ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಎಂಬತ್ತನೇ ಪ್ರಶ್ನೆನ ನೋಡೋಣ. Consider the following statements. Statement one ಬಂದ್ಬಿಟ್ಟು the Indian flying fox is placed under the vermin category in the Wildlife Protection Act nineteen seventy two. Statement two ಬಂದ್ಬಿಟ್ಟು the Indian flying fla fox feeds on the blood of other animals. Which one of the following is correct in the respect of above statement ಅಂತ ಹೇಳಿ ಕೇಳಿದ್ದಾರೆ. ಇದು ಬಂದ್ಬಿಟ್ಟು ಎನ್ವೈರ್ಮೆಂಟ್ ಎಕಾಲಜಿ ಕ್ವಶನ್ ಆಗುತ್ತೆ. ಸೊ ಇದನ್ನ ತಿಳ್ಕೊಳ್ಳೋದ್ರ ಸಲುವಾಗಿ ಒಂದು ಆರ್ಟಿಕಲ್ಲಿಗೆ ಹೋಗೋಣ. ಸೊ ಇಲ್ಲಿ ಇದು ಎರಡ್ ಸಾವಿರದ ಇಪ್ಪತ್ತೊಂದು ಮಾರ್ಚ್ ಒಂದರ article. Then Indian flying fox ಅಥವಾ ಫ್ರೂಟ್ ಬ್ಯಾಟ್ಸ್ ಅಂತಲೂ ಕರೀತಾರೆ, are vital for the ecosystem. ಅದನ್ನ ವರ್ಮಿನ್ಸ್ ಅಂತ ಕರೀತಾರೆ, ಯಾಕಂದ್ರೆ ಅವು ಬೇರೆ ಫ್ರೂಟ್ಸ್ ಮೇಲೆ ಡಿಪೆಂಡೆಂಟ್ ಆಗಿರ್ತವೆ ಅಥವಾ ಬೇರೆ ಫಾರ್ಮ್ ಮೇಲೆ ಡಿಪೆಂಡೆಂಟ್ ಆಗಿರ್ತವೆ. ಅದನ್ನ ವರ್ಮಿನ್ಸ್ ಕ್ಯಾಟಗರಿಗೆ ಆಡ್ ಮಾಡಿದ್ದಾರೆ. ಸೊ ಇಲ್ಲಿ ಅವುಗಳ ಫೋಟೋನು ನೋಡಿದ್ರೆ ನಾವು ಈ ರೀತಿಯಾಗಿ ಇರ್ತದೆ ಇದು ಬ್ಯಾಟ್. ಇದು ಬಂದ್ಬಿಟ್ಟು ನಾವು ಹೇಳ್ದಂಗೆ ಇದು ಫ್ರುಗಿ ವೋರ್ ಇದೆ. ಫ್ರುಗಿ ವೋರ್ ಅಂತ ಹೇಳಿದ್ರೆ ಯಾವುದು ಫ್ರೂಟ್ಸ್ ಮೇಲೆ, ಏನು ರಾ ಫ್ರೂಟ್ಸ್ ಮತ್ತೆ ವೆಜಿಟೇಬಲ್ಸ್ ಅಥವಾ ನಟ್ಸ್ ಮೇಲೆ ಡಿಪೆಂಡೆಂಟ್ ಆಗಿರುತ್ತಲ್ಲ, ಅದನ್ನ ಫ್ರೂಗಿ ವೋರ್ ಅಂತ ಹೇಳಿ ಕರೀತಾರೆ. ಸೊ ಅದರಿಂದ ಇಲ್ಲಿ ಸ್ಟೇಟ್ಮೆಂಟ್ ವಾಪಸ್ ಹೋದ್ರೆ ಒಂದನೇ ಸ್ಟೇಟ್ಮೆಂಟು ಕರೆಕ್ಟ್ ಆಗತ್ತೆ, ಎರಡನೇ ಸ್ಟೇಟ್ಮೆಂಟು ತಪ್ಪಾಗತ್ತೆ. ಸೊ ಆನ್ಸರ್ ಬಂದ್ಬಿಟ್ಟು ಸಿ ಆಗತ್ತೆ. Statement one is correct, but statement two is incorrect. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.